ನಮಸ್ಕಾರ ಸ್ನೇಹಿತರೆ, ನಾನು ಅಣ್ಣಯ್ಯ ನಾಯಕ್. ಸ್ನೇಹಿತರೆ, ರೀಲ್ಸ್ಗಾಗಿ ಜನರು ಯಾವೆಲ್ಲ ಕೆಲಸಗಳು ಮಾಡುತ್ತಾರೆ ಅನ್ನೋದನ್ನು ನಾವು ನೋಡಿದ್ದೇವೆ. ಜೀವದ ಹಂಗು ತೊರೆದು ಅವರೀಗ ವಿಡಿಯೋಗಳು ಮಾಡಿ ಶೇರ್ ಮಾಡುತ್ತಾರೆ. ಇದರಿಂದ ಹೆಚ್ಚು ಜನರನ್ನು ತಲುಪಬಹುದು ಎಂಬುದು ಅವರ ಆಲೋಚನೆಯಾಗಿರುತ್ತೆ. ಈಗಂತೂ ಯುವ ಸಮುದಾಯ ಇದನ್ನೇ ವೃತ್ತಿಯಾಗಿಸಿಕೊಂಡಿರುವುದು ಕೂಡ ನಮ್ಮ ನಡುವೆ ಉದಾಹರಣೆಯಾಗಿದೆ. ಹಾಗೆ ವಿಡಿಯೋ ಮಾಡಿ ಅದನ್ನು ಹಂಚಿಕೊಳ್ಳುವ ಒಂದಿಷ್ಟು ಮಂದಿ ಚಿತ್ರ ವಿಚಿತ್ರ ಕಾರಣಗಳಿಗೆ ಫೇಮಸ್ ಆಗಿಬಿಡುತ್ತಾರೆ. ಇಲ್ಲೊಬ್ಬ ಯುವಕ ಕೂಡ ಇಂತಹ ವಿಚಿತ್ರ ಕಾರಣಕ್ಕೆ ಈಗ ವೈರಲ್ ಆಗಿದ್ದಾನೆ. ಆತ ಒಂದು ದಿನದ ಮಟ್ಟಿಗೆ ಭಿಕ್ಷುಕನಂತೆ ಬದುಕಿ ಹಣ ಸಂಪಾದಿಸುವ ಚಾಲೆಂಜ್ ಸ್ವೀಕರಿಸಿದ್ದಾನೆ. ಪಂತ ದೇಬ್ ಎಂಬ ವ್ಯಕ್ತಿ ಕೋಲ್ಕತ್ತಾದ ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡಿದ್ದಾನೆ. ಇನ್ಸ್ಟಾಗ್ರಾಮ್ನಲ್ಲಿ ಕಂಟೆಂಟ್ ಕ್ರಿಯೇಟರ್ ಆಗಿರುವ ಆತ ಒಂದು ದಿನದ ಮಟ್ಟಿಗೆ ಭಿಕ್ಷುಕನಾಗಿ ಹಣ ಸಂಪಾದನೆ ಮಾಡಿದ್ದಾನೆ. ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಆತ ಭಿಕ್ಷುಕನಾಗಿ ಹಣ ಸಂಪಾದಿಸುವುದಾಗಿ ಚಾಲೆಂಜ್ ಸ್ವೀಕರಿಸಿದ್ದ. ಆತ ಹರಿದ ಟೀ ಶರ್ಟ್, ಪ್ಯಾಂಟ್ ಧರಿಸಿ ಸೇತುವೆ ಒಂದರ ಕೆಳಗೆ ನಿಂತು ಭಿಕ್ಷೆ ಬೇಡುವುದು ನೋಡಬಹುದು. ಆ ದಾರಿಯಲ್ಲಿ ಸಾಗುವವರು ಆತನಿಗೆ ಹಣ ನೀಡುವುದು ಕೂಡ ವಿಡಿಯೋದಲ್ಲಿ ನಾವು ನೋಡಬಹುದು. ಆದರೆ ಆತ ಇಡೀ ದಿನ ಒಟ್ಟು ಮಾಡಿದ ಹಣವನ್ನು ಅಲ್ಲಿ ದಾರಿ ಬೀದಿಯಲ್ಲಿ ಕುಳಿತಿದ್ದ ಮಹಿಳೆಯೊಬ್ಬರಿಗೆ ಆತ ನೀಡುತ್ತಾನೆ. ಇಷ್ಟಕ್ಕೂ ಭಿಕ್ಷೆ ಬೇಡಿ ಆತ ಗಳಿಸಿದೆಷ್ಟು ಹಣ ಗೊತ್ತಾ ಸ್ನೇಹಿತರೆ? ಭಿಕ್ಷೆ ಬೇಡುತ್ತಾ ಒಂದು ದಿನ ದುಡಿಮೆ ಮಾಡುವ ಆತನ ಕೆಲಸದಿಂದ ಎಷ್ಟು ದುಡಿದಿರಬಹುದು ಎಂಬುದನ್ನು ಕೆಲವರು ಅಚ್ಚರಿಯಾಗಿ ಪ್ರಶ್ನೆ ಕೇಳಿದ್ದಾರೆ. ಆದರೆ ಆತ ಭಿಕ್ಷೆ ಬೇಡಿ ಎಷ್ಟು ಹಣ ದುಡಿದಿದ್ದಾನೆ ಎಂಬುದನ್ನು ಎಲ್ಲಿಯೂ ಆತ ತಿಳಿಸಿಲ್ಲ. ಆದರೆ ಹಲವರ ಪ್ರಕಾರ ಹಾಗೂ ವಿಡಿಯೋದಲ್ಲಿ ನೋಡಿದಂತೆ ಆತನಿಗೆ ಕೆಲವರು ಮಾತ್ರ ದುಡ್ಡು ಕೊಟ್ಟಿರುತ್ತಾರೆ. ಆತ ಸುಮಾರು ನೂರರಿಂದ ನೂರ ಇಪ್ಪತ್ತು ರೂಪಾಯಿ ದುಡಿಮೆ ಮಾಡಿದ್ದಾನೆ ಎಂದು ಕೆಲವರು ಹೇಳುತ್ತಿದ್ದಾರೆ. ಇನ್ನು ಕೆಲವರು ಇದೊಂದು ಒಳ್ಳೆಯ ಸ್ಟಾರ್ಟ್ ಅಪ್ ಇಂಡಿಯಾ ಎಂದು ಹೇಳಿದ್ದಾರೆ. ಯಾವುದೇ ಹೂಡಿಕೆ ಮಾಡದೆಯೇ ಸುಲಭವಾಗಿ ಹಣ ಗಳಿಸಲು ಈ ಇಂಡಿಯಾ ಚೆನ್ನಾಗಿದೆ. ಆದರೆ ನಾವು ಯಾವ ಜಾಗದಲ್ಲಿ ಈ ರೀತಿ ಬೇಡುತ್ತೇವೆ ಎಂಬುದನ್ನು ನಾವು ನಿರ್ಧರಿಸಬೇಕೆಂದು ಒಬ್ಬರು ಬರೆದುಕೊಂಡಿದ್ದಾರೆ. ದೇವಾಲಯ, ಮದ್ಯದ ಅಂಗಡಿ ಮುಂದೆ ಒಳ್ಳೆಯ ಕಲೆಕ್ಷನ್ ಮಾಡಬಹುದೆಂದು ಆತ ಬರೆದುಕೊಂಡಿದ್ದಾರೆ. ಹಾಗೆ ಆತ ಭಿಕ್ಷೆ ಬೇಡಿದ ಹಣವನ್ನು ಮಹಾತಾಯಿಗೆ ನೀಡಿದ್ದಾನೆ. ಇದೊಂದು ಈ ವಿಡಿಯೋದಲ್ಲಿ ಮೆಚ್ಚುವಂತಹ ಅಂಶ ಎಂದು ಮತ್ತೊಬ್ಬರು ಬರೆದಿದ್ದಾರೆ. ಇದರಲ್ಲಿ ಜನರು ಕಲಿಯುವುದು ಏನೂ ಇಲ್ಲ. ಭಾರತದಲ್ಲಿ ಎಷ್ಟೊಂದು ನಿರುದ್ಯೋಗವಿದೆ ಎಂಬುದಕ್ಕೆ ಇದೊಂದು ಸಾಕ್ಷಿಯಾಗಿದೆ ಎಂದು ಇನ್ನೊಬ್ಬರು ಅಪಸ್ವರ ಎತ್ತಿರುವುದು ನೋಡಬಹುದು. ಇನ್ನು ಅವರ ಇನ್ಸ್ಟಾಗ್ರಾಮ್ ಬಯೋ ಪ್ರಕಾರ ಪಂತ ದೇಬ್ ಅವರಿಗೆ ಎರಡು ಸಾವಿರದ ಐನೂರಕ್ಕೂ ಹೆಚ್ಚು ಫಾಲೋವರ್ಸ್ ಹೊಂದಿದ್ದಾರೆ. ನೂರ ಎಂಬತ್ತಕ್ಕೂ ಹೆಚ್ಚು ಪೋಸ್ಟ್ಗಳನ್ನು ಹಂಚಿಕೊಂಡಿದ್ದಾರೆ. ಆತ ಹೆಚ್ಚಾಗಿಂತಹ ಹಲವು ವಿಡಿಯೋಗಳ ಮಾಡಿರುವುದು ಕೂಡ ನೋಡಬಹುದು. ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೆಂಬುದು ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ನಮಸ್ಕಾರ.